ರೀ, ಸ್ವಲ್ಪ ತಲೆ ಎತ್ ಮೇಲ್ ನೋಡ್ರಿ, ಚಂದ್ರ ಕಾಣ್ತಿದಾನಂತ.
ಚಂದ್ರನ? ಹಾ, ಅಲ್ಲಿ ಕಾಣ್ತಾ ಇದ್ದಾನಲ್ಲ. ಯಾಕೆ, ಏನೇ ವಿಷಯ?
ಇವತ್ ಗಣೇಶನ ಹಬ್ಬ ಅಲ್ವೇನ್ರಿ?
ಅದಕ್ಕೆ?
ಹಬ್ಬದ ದಿವಸ ಚಂದ್ರ ನೋಡಿದ್ರೆ ತೊಂದ್ರೆ ಗ್ಯಾರಂಟಿ. ಸದ್ಯ ನಾನ್ ನೋಡ್ಲಿಲ್ಲಪ್ಪ.
ಎಲ್ಲಾ ಕೆಲ್ಸ ನಾನ ಮಾಡ್ಬೇಕು, ಒಂದ್ ಕೆಲ್ಸಕ್ಕೂ ಸಹಾಯ ಮಾಡೋದಿಲ್ಲ. ಮದ್ವಿ ಅನ್ನೋ ಪದದ ಅರ್ಥಾರೆ ಗೊತ್ತೈತೇನ ನಿಮಗ?
ಗೊತ್ತಾಯ್ತ್ಲಾ?
ಏನ್ ಗೊತ್ತೈತ್ ನಿಮಗ?
ಮದುವೆ ಅಂದ್ರ ಮರೆಯಲಾಗದ ದುರ್ಘಟನೆ ನಡೆಯುವ ವೇದಿಕೆ.
ಬರೀ ಇದ ಆತ್ ನಿಮ್ದು, ಇದಕ್ಕೇನ್ ಕಮ್ಮಿ ಇಲ್ಲ.
ಇದ್ದಿದ್ದಂಗ ಹೇಳಿದ್ರೆ ಎದ್ದು ಬಂದ್ ಎದಿಗ್ ಹೋದ್ರ.
ಹಾ, ಹೇಳ್ತಮ್ಮ.
ಅಕ್ಕ, ಈಗ ಊರಿಂದ ಬಂದೆ, ಮನೆಗೆ ಬರ್ತಾ ಇದ್ದೆ. ಮಕ್ಕಳಿಗೆ ಏನಾದ್ರು ಸ್ವೀಟ್ ತರಬೇಕು ಅಂತಿದ್ದೀನಿ, ಏನ್ ತಗೊಬರ್ಲಿ?
ಏ, ಸ್ವೀಟ್ ಗೀಟ್ ಎಲ್ಲ ಬೇಡಪ್ಪ, ಬೆಳ್ಳುಳ್ಳಿ ಕಬಾಬ್ ಮಾಡೋಣ. ಒಂದೆರಡು ಕೆಜಿ ಬೆಳ್ಳುಳ್ಳಿ ತಗೋಬಾ.
ಬೆಳ್ಳುಳ್ಳಿ ಕೆಜಿಗೆ 500 ರೂಪಾಯಿಗೆ ಹೆಚ್ಚಳ ಸಾಧ್ಯತೆ.
ಅಯ್ಯೋ ಅಣ್ಣ, ನಾನು ಸತ್ತೋದಂಗ್ ಆಗೋಯ್ತಾ ಇದ್ದೀನಿ.
ಹಲೋ? ಹಲೋ.
ಹೆಂಗಾಗಿತ್ರಿ ನಾಷ್ಟ?
ಹಾ, ಹಲೋ ಸರ್.
ಮುಂಜಾನೆ ಎದ್ದು ಕೂಳೆ ಫೋನ್ ಹಿಡ್ಕೊಂಡ್ ಕುಂತ್ ಬಿಡುದ.
ಸರ್, ನನಗೆಲ್ಲ ಹೇಳ್ರಿ, ಅದ ನನ್ನ ಮಕ್ಕಳಿಗೆ.
ಯಾವ ಮಂಗ್ಯಾನ್ ಮಸಡಿ ಅವ ಫೋನ್ ಹಚ್ಚಿದವ?
ನಮ್ಮ ಮ್ಯಾನೇಜರ್ ರವಿ ಸರ್ ಅವ್ರೆ.
ಮ್ಯಾನೇಜರ್ಗೆ ತಗೊಂಡೋಗಿ ಬೆಂಕಿ ಹಚ್ಚ್ರಿ. ನಿಮ್ಗೂ ಬುದ್ಧಿ ಇಲ್ಲ, ಅವಂಗೂ ಬುದ್ಧಿ ಇಲ್ಲ.
ಹಲೋ ಸರ್, ಒಂದ ಸೆಕೆಂಡ್ ಸರ್, ಇಲ್ಲಿ ನೆಟ್ವರ್ಕ್ ಬರವಲ್ದ, ಹೊರಗೆ ಬರ್ತೇನೆ ರೀ ಫೋನ್ ತಗೊಂಡೆ. ಯಾಕೆ ಮಾಡತ್ತಾಳಿಪ್ಪ, ಏನಾಗೈತಿ ಈಕಿಗೆ?
ಹೆಂಗಾಗಿತ್ರಿ ನಾಷ್ಟ?
ಮುಂಜಾನೆ ನಾಷ್ಟಾ ಮಸ್ತ್ ಆಗಿತ್ತ.
ಸುಮ್ಮನೆ ಹೋಗ್ರಿ, ಸರ್ ಕೂಡ ಫೋನ್ಯಾಗ ಮಾತಾಡಕತ್ತಾರ. ಸರ್, ಗಾಡಿ ಬಂದ್ ಮಾಡ್ರಿ, ಡಿಸ್ಟರ್ಬ್ ಆಗ್ತದ. ಹೆಂಗಾಗಿತ್ರಿ?